ಸೊ ಏನೇನಿದೆ ಅಂತ ತೋರಿಸ್ತೀನಿ ಬನ್ನಿ ಹಂಗೆ. Hello guys, welcome back to our YouTube channel Jeevitha Supreeth vlogs. ನೀವೇನಾದರೂ ಇದುವರೆಗೂ ನಮ್ಮ ಚಾನಲ್ನ ನೋಡಿಲ್ಲ ಅಂತ ಅಂದ್ರೆ, ಇದೇ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಸೊ ನಾವಿವತ್ತು Hassan ಲ್ಲಿ ಇರೋ ಆಹಾರ ಮೇಳಕ್ಕೆ ಬಂದಿದ್ದೀವಿ. ಸೊ Mysuru ಲ್ಲಿ ಆಗಿದ್ದ ಆಹಾರ ಮೇಳದು ವಿಡಿಯೋ ನೋಡಿರ್ತೀರಾ. ಸೊ ಈಗ Hassan ಲ್ಲಿರೋ ಆಹಾರ ಮೇಳದ್ದು ವಿಡಿಯೋನ ಹಾಕ್ತಿದೀವಿ. ಇಲ್ಲೇನು ಅಷ್ಟೊಂದು ಸ್ಟಾಲ್ಸ್ ಇಲ್ಲ, ಒಂದು ಸ್ವಲ್ಪ ಇದೆ. ಸೊ ಇಲ್ಲೇ ಏನೇನಿದೆ ಅದನ್ನ ಟ್ರೈ ಮಾಡಿಬಿಟ್ಟು ಹೇಳ್ತೀವಿ. ಆಮೇಲೆ ಇದರಲ್ಲಿ ಇನ್ನೊಂದೇನು ಅಂತ ಅಂದ್ರೆ, ನಾನು ಮಧ್ಯ ಮಧ್ಯ ನಮ್ಮ ಫ್ಯಾಮಿಲಿಗೆ ಒಂದೊಂದು ಕ್ವಶನ್ ಕೇಳ್ತೀನಿ ಒಂದೊಂದು Food ಆದ್ಮೇಲೂ. ನೋಡೋಣ ಯಾರು ಎಷ್ಟು ಆನ್ಸರ್ ಮಾಡ್ತಾರೆ ಅಂತ. ಎಲ್ಲ is about Hassan. So yeah, let's go. ನಾವು Hassanamba ಚುರ್ಮುರಿ ಸ್ಟಾಲ್ಗೆ ಬಂದಿದ್ದೀವಿ, ಸ್ಟಾಲ್ ನಂಬರ್ 108. ಸೊ ಇಲ್ಲಿಂದ ಚುರ್ಮುರಿನ ಟ್ರೈ ಮಾಡ್ತಿದೀವಿ, ನೋಡೋಣ. ಇದು ಪ್ಲೈನ್ ಚುರ್ಮುರಿ, ಚೆನ್ನಾಗಿದೆ, ನಾರ್ಮಲ್ ಚುರ್ಮುರಿ ತರ ಚೆನ್ನಾಗಿದೆ. ಸೊ ನೆಕ್ಸ್ಟ್ ಅದೇ ಸ್ಟಾಲ್ ಇಂದ ನಿಪ್ಪಟ್ ಮಸಾಲ ತಂದಿದ್ದಾರೆ. ಸೊ ಇದನ್ನು ಟ್ರೈ ಮಾಡೋಣ. ನಿಪ್ಪಟ್ ಮಸಾಲ ಚೆನ್ನಾಗಿದೆ.
ಮಾವಿನಕಾಯಿ ಚುರ್ಮುರಿ ಇಲ್ಲಿ ಸೈಡಲ್ಲಿ ಇತ್ತು, ಇಲ್ಲ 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 ಇದೆ ನೋಡಿ.
ಇಲ್ಲಿ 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 ಇಲ್ಲಿ
ನಂಗೆ ಮಾವಿನಕಾಯಿ ಚುರ್ಮುರಿ ತುಂಬಾ ಇಷ್ಟ.
ಮಾವಿನಕಾಯಿ ಚುರ್ಮುರಿನ ಕಟ್ ಮಾಡಿ ಹಾಕಿದ್ದಾರೆ, ಮ್ಯಾಂಗೋಸ್ನ. ಮಾವಿನಕಾಯಿ ಚುರ್ಮುರಿ ಸಖತ್ತಾಗಿದೆ. ಇಲ್ಲಿಗೆ ಬಂದ್ರೆ
108.
ಮಸ್ಟ್ ಟ್ರೈ ಮಾವಿನಕಾಯಿ ಚುರ್ಮುರಿ, ಸಖತ್ತಾಗಿದೆ. ಸೊ ನೆಕ್ಸ್ಟ್ ದಹಿ ಪುರಿ ಟ್ರೈ ಮಾಡ್ತಿದ್ವಿ, ಅದೇ Hassanamba ಚುರ್ಮುರಿ ಇದರಿಂದ. Let's try.
ಚೆನ್ನಾಗಿದೆ, ಬಟ್ ಮಾವಿನಕಾಯಿ ಚುರ್ಮುರಿನೇ ಸಖತ್ತಾಗಿದ್ದು. ಅಲ್ಲಿ ಬಂದ್ರೆ ಅದನ್ನ ಟ್ರೈ ಮಾಡಿ.
ಅದೇ ಬೇಗ ಖಾಲಿ ಆಗಿದ್ದು.
Hassanamba ಚುರ್ಮುರಿ ಸ್ಟಾಲ್ ಅಲ್ಲಿ ನಾವು ಟೋಟಲ್ 4 ಐಟಮ್ಸ್ ತಗೊಂಡ್ವಿ. ಅದಷ್ಟು ಸೇರಿ 160 ರುಪೀಸ್ ಆಯ್ತು, which is reasonable. So ಫಸ್ಟ್ಗೆ ಒಂದು ಸಿಂಪಲ್ ಕ್ವಶನ್ ಇಂದ ಸ್ಟಾರ್ಟ್ ಮಾಡೋಣ. ಎಲ್ರಿಗೂ ಎಲ್ಲ ತಿನ್ನೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಸೊ Hassan ಗೆ ಇದ್ದಿದ್ದು ಮೊದಲನೇ ಹೆಸರು ಏನು ಹೇಳಿ? ಯಾರು ಗೊತ್ತಾರ?
ಪುರಿ, ಸಿಂಹಾಸನ ಪುರಿ.
ಸಿಂಹಾಸನಪುರಿ.
ಕರೆಕ್ಟ್. ಸೊ ನೆಕ್ಸ್ಟ್ ನಾವು ಭಾಗ್ಯಲಕ್ಷ್ಮಿ ಅಂಡ್ ಗುಲ್ಕನ್ ಸೆಂಟರ್ ಬಂದಿದೀವಿ. ಸೊ ಇಲ್ಲಿ ಬೆಣ್ಣೆ ಮತ್ತೆ ಗುಲ್ಕನ್ ತಗೊಂಡಿರೋದು, ಟ್ರೈ ಮಾಡುವ ಇದನ್ನು. I am not fan of gulkand, so okay, ಚೆನ್ನಾಗಿದೆ. ಇದ್ರ ಪ್ರೈಸ್ ಬಂದು 50 ರುಪೀಸ್ ಒಂದಕ್ಕೆ ಅಲ್ವಾ? ಒಂದಕ್ಕೆ 50. ಇಲ್ಲಿ ಬಂದಾಗ Bhagyalakshmi butter and gulkand centre try ಮಾಡ್ಬೋದು ನೀವು. ಸೊ ಇದು ಇನ್ನೊಂದು ಕ್ವಶನ್, Hassan ಗೆ Hassan ಅಂತ ಹೆಸರು ಹೇಗ್ ಬಂತು? ಅವ್ರ ಎಕ್ಸ್ಪ್ರೆಷನ್ ತೋರ್ಸು ಎಲ್ಲಾರ ಮುಖ. Hassan ಗೆ Hassan,
Hassanamba ಹೆಸರಿರೋದಕ್ಕೆ Hassan ಅಂತ ಹೆಸರು ಬಂತು.
ಕರೆಕ್ಟ್. ಸೊ Hassanamba.
ನಾನೇ ಹೇಳಿದ್ದು ಕರೆಕ್ಟ್, ನಂಗೆ ಗೊತ್ತಿತ್ತು, ಹೇಳ್ಕೊಟ್ಟಿದ್ದು.
ಸೊ ಇನ್ನೊಂದು Hassanamba ಅಂದ್ರೆ ಏನು?
ಹಾಸನಾಂಬೆ ದೇವರು ತಾಯಿ.
ದೇವ್ರು ಅಲ್ಲ.
ಅದ್ರ ಮೀನಿಂಗ್ ಏನು?
ಸಪ್ತಮಾತೃಕೆಲ್ ಒಂದ್ ದೇವ್ರು.
ಆ ಒಂದ್ ದೇವರು, ಬಟ್ Hassanamba ಮೀನಿಂಗ್ ಏನು?
Hassanamba ಈ ಬೆಳಿಗ್ಗೆ ತಾನೇ ನೋಡಿದ್ದೆ ನಾನು, ಕತೆ ಕೇಳಿಸ್ಕೊಂಡಿದ್ದೆ.
ಓ, ಕತೆ ನೋಡ್ತಿದ್ರು ಅಮ್ಮ ಬೆಳಗ್ಗೆ.
ನಿಮ್ಮಿಬ್ರಿಗೂ ಗೊತ್ತಿಲ್ಲ.
ಸಪ್ತಮಾತೃಕೆಯಲ್ಲಿ ಒಂದು ದೇವಿ.
ಅದೋಕೆ, ಅದೊಂದು ಬಂದು 7 ಕಡೆ ನೆಲೆಸಿರೋದು ಒಂದು
ಹಾ, ಏಳ್ ಕಡೆ.
ಇಲ್ಲಿ ನಮ್ಮ Hassan 3 ದೇವಿಗಳು
Hassan ಲ್ಲಿ.
ಮೂರು ಮೂರು.
ನೆನೆಸಿರೋದು.
ಹಾ,
ಆಕ್ಚುಲಿ ನಾನು Hassan ಲ್ಲಿ
ಅದ್ರಲ್ಲಿ
ಅಯ್ಯೋ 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 ಅಯ್ಯೋ,
ಇರ್ಲಿಲ್ಲ, ನನ್ಗೆ ಅದಕ್ಕೆ Hassan ಬಗ್ಗೆ ಗೊತ್ತಿಲ್ಲ. ಹೊಸದಾಗಿ Hassan ಬಂದಿದ್ದೀನಿ, ಸೊ ನನ್ಗೆ ಗೊತ್ತಿಲ್ಲ.
ಅದು ಈಗ ಬೆಳಿಗ್ಗೆ ತಾನೇ ಕತೆ ಕೇಳದೆ ಮರ್ತೋಗ್ಬಿಟ್ಟಿದೆ ಈಗ.
ಏನಿಲ್ಲ, Hassanamba ಅಂದ್ರೆ ಸ್ಮೈಲಿಂಗ್ ಮದರ್ ಅಂತ. Hassan ಅಂದ್ರೆ ಹಸನ್ಮುಖಿ, ಸ್ಮೈಲಿಂಗ್,
Hassan.
ಇಲ್ಲ ಇಲ್ಲ, ಇದೆಲ್ಲ
ಆಂಬೆ ಅಂದ್ರೆ ಮದರ್ ಅಂತ. ಸೊ Hassanamba ಅಂದ್ರೆ smiling mother. So yeah, thank you. So next famous ಆಗಿರುವಂತಹ ಮಿಸ್ಟರ್ ಅಂಡ್ ಮಿಸ್ ಕಾರ್ನ್ಗೆ ಹೋಗಿ, ಇದು ಕ್ರಿಸ್ಪಿ ಬಟರ್ ಕಾರ್ನು, ಎಕ್ಸ್ಟ್ರಾ ಚೀಸ್ಗೆ ಎಕ್ಸ್ಟ್ರಾ 10 ರುಪೀಸ್ ತಗೋತಾರೆ. ಟೋಟಲ್ ಎಷ್ಟು? ನಮ್ಮ ಅಣ್ಣ ತಗೊಂಬಂದ್ ಕೊಡ್ತಿರೋದು, ಅದಕ್ಕೆ ಪ್ರೈಸ್ ಅಷ್ಟು ಗೊತ್ತಿಲ್ಲ, ಹೇಳ್ತೀನಿ ಲಾಸ್ಟ್ಗೆ. ಈಗ ಟ್ರೈ ಮಾಡ್ತೀನಿ ಹೆಂಗಿದೆ. ಸಖತ್ತಾಗಿದೆ.
ಇದು ಪೆರಿ ಪೆರಿ ಒಂದೊಂದು 50 50, extra 10 rupees add, extra 10 10 50 50.
okay, So ಒಂದಕ್ಕೆ 50 50 ರುಪೀಸ್, ಎಕ್ಸ್ಟ್ರಾ ಚೀಸ್ಗೆ extra 10 rupees, so 60 rupees each. Must try ಇದು. So next peri peri crispy corn, ಇದು ಅಷ್ಟೇ 60 ರುಪೀಸ್. ಇದ್ರ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಇದೆ, ಇದೂ 60 ರುಪೀಸೇ.
ಚೆನ್ನಾಗಿದೆ, ನಿಜ ಸಖತ್ತಾಗಿದೆ. ಸೊ ಇಲ್ಲಿ ಬಂದ್ರೆ ಮಿಸ್ಟರ್ ಅಂಡ್ ಮಿಸ್ ಕಾರ್ನ ಮಿಸ್ ಮಾಡ್ದಂಗೆ ಟ್ರೈ ಮಾಡಿ, because ಸಖತ್ತಾಗಿದೆ ಟೇಸ್ಟು. ವರ್ತ್ 60 ರುಪೀಸ್. ನೆಕ್ಸ್ಟ್ ನಾವು ರೋಡ್ ಕೆಫೆಯಿಂದ ಸ್ಟಾಲ್ ನಂಬರ್ ಆಕ್ಚುಲಿ ಎಲ್ಲದಕ್ಕೂ ಹಾಕಿಲ್ಲ, ಬಟ್ 104 ಸ್ಟಾಲ್ ನಂಬರ್ ರೋಡ್ ಕೆಫೆಯಿಂದ ಪೊಟ್ಯಾಟೊ ಟ್ವಿಸ್ಟರ್. ಸೊ ಇದ್ರ ಪ್ರೈಸ್ ಬಂದು 50 ರುಪೀಸ್. ಚೆನ್ನಾಗಿದೆ, ಚೆನ್ನಾಗಿದೆ. ನಾರ್ಮಲ್ ಪೊಟ್ಯಾಟೊ ಟ್ವಿಸ್ಟರ್ ಹೆಂಗಿರುತ್ತೋ ಹಂಗಿದೆ, ಅದಕ್ಕೆ 50 ರುಪೀಸ್. ಸೊ ಅದೇ ರೋಡ್ ಕೆಫೆಯಿಂದ ಇನ್ನೊಂದು ವೆಜ್ ರೋಲ್ ತಗೊಂಡಿದೀವಿ. ಇದು ಕೂಡ 50. ಇದಕ್ಕೊಂದು ಕೆಚಪ್ ಕೊಟ್ಟಿದ್ದಾರೆ, ಇದನ್ನ ಟೇಸ್ಟ್ ಮಾಡುವ. ಚೆನ್ನಾಗಿದೆ, ಬಟ್ ಓಕೆ, ಒಳಗಡೆ ಡೀಪ್ ಆಗಿ ತಿಂದು ನೋಡಿಲ್ಲ ನಾನು. ಮೇಲೆ ಸಟಲ್ ಆಗಿ ವೆಜಿಟೇಬಲ್ಸ್ ಅಷ್ಟೇ ಸಿಕ್ತು.
ಈ ವೆಜ್ ರೋಲ್ ಆ್ಯಕ್ಚುಲಿ ಫುಲ್ ತಿಂದಮೇಲೆ ಚೂರು ಚೆನ್ನಾಗಿರಲಿಲ್ಲ. ಒಳಗಡೆ ಫಿಲ್ಲಿಂಗ್ಸ್ ಅಂತ ಬರೀ ಕ್ಯಾಬೇಜ್ ಹಾಕಿದ್ರು, ಅದು ಬಿಟ್ಟರೆ ಬೇರೆ ಏನೂ ಇರಲಿಲ್ಲ. This is not recommended at all.
So next ನಾವು ಟ್ರೈ ಮಾಡ್ತಿರೋದು ಸ್ಟಾಲ್ ನಂಬರ್ 103 ಇಂದ ಖಾರ ಮಂಡಕ್ಕಿ ಅಂಗಡಿ ಅನ್ನೋ ಸ್ಟಾಲ್ ನೇಮು. ಇದು ಗಿರ್ಮಿಟ್ ಟ್ರೈ ಮಾಡ್ತಾ ಇದೀವಿ. ಟೇಸ್ಟ್ ಇದ್ರದ್ದು ಚಿತ್ರಾನ್ನ ತರ ಇದೆ. ಸೇಮ್ ಚಿತ್ರಾನ್ನ ತರ ಇದೆ. ಓಕೆ, ಓ ಮಾವಿನಕಾಯಿ ಹಾಕಿದ್ದಾರೆ, ನಾನೇ ತಿಂದ್ಬಿಡ್ತೀನಿ. ಸೊ ಇದ್ರ ಪ್ರೈಸ್ ಬಂದು ಒಂದ್ ಪ್ಲೇಟ್ಗೆ 30 ರುಪೀಸ್. ಓಕೆ, ಚೆನ್ನಾಗಿದೆ, ಡೀಸೆಂಟ್ ಆಗಿದೆ. ಓಕೆ, ಎಣ್ಣೆ ಸೋರ್ತಿದೆ ಅನ್ಸುತ್ತೆ. ಇಲ್ಲ ಇಲ್ಲ, ನೀರೇನು. ಸೊ ಈಗ ಅದೇ ಸ್ಟಾಲ್ ಇಂದ ಮೆಣಸಿನ್ಕಾಯಿ ಬಜ್ಜಿ, ಆಮೇಲೆ ಬಾಳೆಕಾಯಿ ಬಜ್ಜಿ ಬಿಸಿ ಬಿಸಿ ಇದೆ, ಇದನ್ನು ಟ್ರೈ ಮಾಡುವ. ಇದು ಪ್ರೈಸು ಒಂದ್ ಬಜ್ಜಿಗೆ 5 ರುಪೀಸ್ ಯಾವ ತಗೊಂಡ್ರು. ಸೊ ಇದು 4 ಇರೋದಕ್ಕೆ 40 ರುಪೀಸ್. ಬಿಸಿ ಸೇಮು ನಾರ್ತ್ Karnataka ದಲ್ಲಿ ಮಾಡ್ತಾರಲ್ಲ ಮಿರ್ಚಿ, ಆ ಮಿರ್ಚಿನ ಯೂಸ್ ಮಾಡಿದ್ದಾರೆ. ನಮ್ ಸೈಡ್ ಯೂಸ್ ಮಾಡೋ ಬಜ್ಜಿ ಮೆಣಸಿನ್ಕಾಯಿ ಮಾಡಿಲ್ಲ. ಖಾರ ಖಾರವಾಗಿ ಸಖತ್ತಾಗಿದೆ. ಇದು ಬಾಳೆಕಾಯಿ, ಇದು ಚೆನ್ನಾಗಿದೆ. ಚಟ್ನಿ ಕೊಟ್ಟಿದಾರಾ? ನಾನು ಚಟ್ನಿ ನೋಡೇ ಇಲ್ಲ.
ಚಟ್ನಿನೂ ಚೆನ್ನಾಗಿದೆ. ಸೊ ನೆಕ್ಸ್ಟ್ ಕ್ವಶನ್ ಬಂದು, ಹಾಸನಾಂಬದಲ್ಲಿ, Hassanamba ಟೆಂಪಲ್ ಅಲ್ಲಿ ಮೂರು ದೇವರಿದಾವೆ ಗೊತ್ತಾ?
ಸಿದ್ದೇಶ್ವರ.
ಅದ್ರ ನೇಮ್ಸ್ ಹೇಳಿ.
ಸಿದ್ದೇಶ್ವರ ಅಲ್ಲಲ್ಲ.
ಮೂರು ದೇವರುಗಳ ಹಾಸನಾಂಬದು, ಅದೇ ದೇವಸ್ಥಾನದಲ್ಲಿ ಮೂರು ದೇವರಿದೆಯಲ್ಲ, ಅದ್ರದ್ದು ಹೆಸರು
ಅಯ್ಯೋ, ಮೊನ್ನೆ ನೋಡಿದ್ದೆ, ಈಗ ನೆನಪಿಲ್ಲ.
ಯಾವ್ದಾರ ಒಂದಾದ್ರು. ಮೂರಿದೆ, ಅದ್ರಲ್ಲಿ ಒಂದು.
Hassan ಮಾರಿ.
ಅಲ್ಲ.
ಮಾರಿ ಅಲ್ಲ.
ಅಲ್ಲ, ಅದ ಆಚೆ ನಿಲ್ಸಿರೋದು.
ಅಲ್ಲ. <laughs> ನೀವು
ಅಲ್ಲಿ ಮೂರ್ ಜನ ಇರೋರು ನಮ್ಗೆ ಗೊತ್ತಿಲ್ಲ.
ಸೊ ಹಾಸನಾಂಬದಲ್ಲಿ ಇರೋ ಮೂರು ದೇವರ ಹೆಸರು, ಒಂದು ಮಹೇಶ್ವರಿ, ಇನ್ನೊಂದು ಕೌಮಾರಿ,
ಅದನ್ನೇ ನಾನು ಹೇಳಕ್ ಹೋಗಿ, ಕೌಮಾರಿ ಹೇಳಕ್ ಹೋಗಿ ಏನೋ
ಇನ್ನೊಂದು ವೈಷ್ಣವಿ. ಸೊ ಇದು ಮೂರು ದೇವ್ರಗಳ ಹೆಸರು. ಯಾರ್ಯಾರಿಗೆ ಗೊತ್ತಿತ್ತು ಕಮೆಂಟ್ ಮಾಡಿ.
ನನ್ನ ಫೇವ್ರೆಟ್ ಜೀವಿಯಕ್ಕ.
ಹೌದಾ?
ನಾನು ಹೇಳ್ದೆ ಆಗ್ಲೇ ತಗೊಳ್ಳೋಣ ಅಂತ, ಆಗ್ಲೇ ಹೇಳ್ದೆ ನಾನು ತಗೊಳ್ಳೋಣ ಅಂತ, ಬೇಡ ಅಂತ.
ಸೊ ನೆಕ್ಸ್ಟ್ ನಾವು ಸ್ಟಾಲ್ ನಂಬರ್ 100 ಇಂದ ಫ್ರೆಂಚ್ ಫ್ರೈಸ್ ತಗೊಂಡಿದೀವಿ. ಸೊ ಇದ್ರ ಪ್ರೈಸ್ 50, ಕ್ವಾಂಟಿಟಿ ಚೆನ್ನಾಗಿದೆ. ಇದು ನಾಸಾಸ್ ದಾವಣಗೆರೆ ಬೆಣ್ಣೆ ದೋಸೆ ಪಕ್ಕದ ಸ್ಟಾಲ್ ಅಲ್ಲೇ ಇದೆ. ಟೇಸ್ಟ್ ಮಾಡುವ. ಚೆನ್ನಾಗಿದೆ. 50 ರುಪೀಸ್ ಕೊಡ್ಬೋದು, ವರ್ತಿದೆ. ಸ್ಟಾಲ್ ನೇಮ್ ಏನು ಹಾಕಿಲ್ಲ. ಸ್ಟಾಲ್ ನಂಬರ್ 1, ಸ್ಟಾಲ್ ನಂಬರ್ 100, ದಾವಣಗೆರೆ ಬೆಣ್ಣೆ ದೋಸೆ ಪಕ್ಕದಲ್ಲೇ ಇದೆ. ಚೆನ್ನಾಗಿದೆ. ಸೊ ನೆಕ್ಸ್ಟ್ ಕ್ವೆಶನ್, Hassan ಗೆ ಕನೆಕ್ಟ್ ಆಗಿರೋ ಘಾಟ್ ಸೆಕ್ಷನ್ಸ್ ಯಾವ್ದ್ಯಾವ್ದು?
ಶಿರಾಡಿ ಘಾಟ್,
ಚಾರ್ಮುಡಿ ಘಾಟು, ಶಿರಾಡಿ ಘಾಟ್.
ಬಿಸ್ಲೆ ಘಾಟು.
ಬಿಸ್ಲೆ ಘಾಟ್.
ನೀವ್ ಯಾವ್ದ್ಯಾವ್ದಂದ್ರೆ?
ಶಿರಾಡಿ ಘಾಟು, ಬಿಸ್ಲೆ ಘಾಟು, ಚಾರ್ಮಡಿ ಘಾಟ್. ಚಾರ್ಮಡಿ ಘಾಟು ಚಿಕ್ಕಮಂಗ್ಳೂರಿಗೆ.
ಹಾ, ಶಿರಾಡಿ ಮತ್ತೆ ಬಿಸ್ಲೆ ಘಾಟ್.
ಬಿಸ್ಲೆ ಎರಡೆ.
ಎರಡು.
ಕರೆಕ್ಟ್.
ಏ, ನಾನು ಒಂದ್ ಹೇಳ್ದೆ.
ಮರ್ಯಾದೆ ಉಳಿತು.
ಸ್ವಲ್ಪ.
ಇದ್ದಿದ್ರೆ ಒಂದ್ ಡ್ಯಾನ್ಸ್ ಮಾಡ್ತಾ ಇದ್ದೆ.
ತುಂಬಾ ಕ್ರೌಡ್ ಇರೋ ನಾಸಸ್ ದಾವಣಗೆರೆ ಬೆಣ್ಣೆ ದೋಸೆಯಿಂದ ಬೆಣ್ಣೆ ದೋಸೆ ಟ್ರೈ ಮಾಡ್ತಿದೀವಿ. ಇಲ್ಲಿ ನೋಡಿ ಬಾತ್ರ ಆಲೂ ಸ್ಟಫಿಂಗು ಪ್ಲೈನ್ ಇದೆ. ಟ್ರೈ ಮಾಡುವ, ಮಧ್ಯದಿಂದ ಇದ್ ಮಾಡ್ತೀನಿ.
ಚೆನ್ನಾಗಿದೆ. ಚಟ್ನಿ ಟೇಸ್ಟ್ ಮಾಡೋಣ. ಚೆನ್ನಾಗಿದೆ ಚಟ್ನಿ, ನಮ್ ಖಾರ ಖಾರವಾಗಿ ಸ್ವೀಟ್ ಸ್ವೀಟ್ ಆಗಿ ಸಖತ್ತಾಗಿದೆ. ಇದ್ರ ಪ್ರೈಸ್ ಬಂದು ಒನ್ ಪ್ಲೇಟ್ಗೆ 90 ರುಪೀಸ್. ಇದು ಬೆಣ್ಣೆ ಮಸಾಲೆ ದೋಸೆ ಚೆನ್ನಾಗಿದೆ. ಇಲ್ಲಿ ಬಂದ್ರೆ ಟ್ರೈ ಮಾಡಿ. 90 ರುಪೀಸ್ ಒನ್ ಪ್ಲೇಟ್ ಬೆಣ್ಣೆ ದೋಸೆಲೆ. ನೆಕ್ಸ್ಟು ಓಪನ್ ಬಟರ್ ಮಸಾಲ ತಗೊಂಡಿರೋದು. ಇದ್ರ ಪ್ರೈಸ್ ಎಷ್ಟು? ಸೊ ಇದ್ರ ಪ್ರೈಸ್ 100 ರುಪೀಸ್ ಇಷ್ಟಕ್ಕೆ. ಇದು ಅಷ್ಟೇ, ಅದು ಕ್ಲೋಸ್ ಇತ್ತು, ಇದು ಓಪನ್ ಇದೆ. ಇದ್ರ ಮೇಲೆ ಚಟ್ನಿ ಪುಡಿ ಹಾಕಿದ್ದಾರೆ, ತೋರ್ಸು. ಸೊ ಇದ್ರ ಮೇಲೆ ಚಟ್ನಿ ಪುಡಿನ ಹಾಕ್ಬಿಟ್ಟು ಮಾಡಿದ್ದಾರೆ. Let's try. ಇದ್ರದ್ದು ಆಲೂಗೆಡ್ಡೆ ಪಲ್ಯ ಫುಲ್ ಪ್ಲೇನ್ ಆಗಿದೆ, ಏನು ಮಸಾಲೆ ಇಲ್ಲ. ದಾವಣಗೆರೆ ಬೆಣ್ಣೆ ದೋಸೆ ಅಂದ್ರೆ ಅದ್ರದ್ದು ಇದು ಆಲೂಗೆಡ್ಡೆ ಪಲ್ಯ ಪ್ಲೇನೇ ಇರುತ್ತೆ ಯೂಶುವಲ್ ಆಗಿ. ಚೆನ್ನಾಗಿದೆ. ಕುತ್ಕೊಂಡು ಹೋಗ್ತಾರೆ. ಸೊ ಯಾ, ಚೆನ್ನಾಗಿದೆ. ಬಟ್ ನನಗೆ ಬೆಣ್ಣೆ ದೋಸೆ ತುಂಬಾ ಇಷ್ಟ ಆಯ್ತು ಇದ್ರಗಿಂತ. ನೈಸ್, ಚೆನ್ನಾಗಿದೆ. ಸೊ ನೆಕ್ಸ್ಟ್ ಕ್ವಶನ್, Hassan ದು ಸ್ಟೇಪಲ್ ಕ್ರಾಪ್ ಅಂದ್ರೆ ಜಾಸ್ತಿ ಬೆಳೆಯುವ ಬೆಳೆ ಯಾವುದು?
ಆಲೂಗೆಡ್ಡೆ.
ಆಲೂಗಡ್ಡೆ.
ಆಲೂಗೆಡ್ಡೆ.
ಆಲೂಗಡ್ಡೆ, ಜೋಳ, ರಾಗಿ, ಆಲೂಗಡ್ಡೆ, ಆಲೂಗಡ್ಡೆ, ಆಲೂಗಡ್ಡೆನೆ ಮತ್ತೆ ಜೋಳ.
ಆಲೂಗೆಡ್ಡೆ.
ಸ್ಟೇಪಲ್ ಕ್ರಾಪ್ ಬಂದು ರಾಗಿ ಒಂದು, ಆಮೇಲೆ ಜೋಳ ಹೇಳಿದ್ ಕರೆಕ್ಟ್, ಮತ್ತೆ ಪ್ಯಾಡಿ. ಅದಾದ್ಮೇಲೆ ಮತ್ತೆ ಇನ್ನ ಕ್ರಾಪ್ಸ್ ಯಾವ್ದ್ಯಾವ್ದು ಅಂತಂದ್ರೆ, ಅಂದ್ರೆ ಸೆಕೆಂಡ್ ಇದಕ್ ಬರುತ್ತೆ ಇದು. ಸೊ ಇದು ತುಂಬಾ ಜಾಸ್ತಿ ಬೆಳೆಯಲ್ಲ, ಬಟ್ ಬೆಳೀತಾರೆ ಅಂತ ಅಂದ್ರೆ ಅದು ಆಲೂಗೆಡ್ಡೆ. ಇವ್ರಿಗೆ ಬರೀ ಆಲೂಗೆಡ್ಡೆ ಒಂದೇ ಗೊತ್ತಿರೋದು, ಅದಕ್ಕೆ ಆಲೂಗೆಡ್ಡೆ ಅಷ್ಟೇ ಹೇಳ್ತಿದ್ದಾರೆ.
ರಾಗಿ ಜೋಳ
ನಮ್ಮೂರಲ್ಲಿ ನಾವು ಬರೀ ಗೆಂಡೆನೆ ಬೆಳೆಯೋದು.
ಅದೇ ಅದೇ ಇವ್ರವ್ರಲ್ಲಿ ಬೆಳೆದಕ್ಕೆ ಅದು
ನಾನು ಹೇಳಿದ್ದೀನಿ. ರಾಗಿ ಜೋಳ ನಾನು ಹೇಳಿದ್ದೀನಿ.
ನಮ್ಮೂರಲ್ಲಿ ನಾವು ಗೆಂಡೆನೆ ಬೆಳೆಯೋದು.
ಹೇಳ್ತಿದ್ದಾರೆ.
ನಮ್ಮೂರಲ್ಲಿ ನಾವು ಗೆಂಡೆನೆ ಬೆಳೆಯೋದು.
ಪೊಟ್ಯಾಟೊ, ಕಾಫಿ ಪೌಡರ್ ಮತ್ತೆ ಪೆಪ್ಪರ್. ಆಮೇಲೆ ಸ್ಟೇಪಲ್ ಫುಡ್ ಅಲ್ಲಿ ಇನ್ನೊಂದು ಕೋಕೋನಟ್ ಬರುತ್ತೆ. ಸೊ ಫಸ್ಟ್ ಎಲ್ಲಾರು ಕನ್ಫ್ಯೂಸ್ ಆಗಿರ್ತಾರೆ Hassan ಅಂದ್ರೆ ಆಲೂಗೆಡ್ಡೆ ಅಂತ. ಸೊ ನೋ, ಆಲೂಗೆಡ್ಡೆನೂ ಬೆಳೀತಾರೆ ಇಲ್ಲ ಅಂತಲ್ಲ, ಬಟ್ ಸ್ಟೇಪಲ್ ಕ್ರಾಪ್ ಅಲ್ಲ ಅದು. ಎಸ್, ಫೈನಲ್ ಆಗಿ ಶುಗರ್ ಕೇನ್ ತಗೊಂಡಿದೀವಿ. ಇದು ಒಂದ್ ಗ್ಲಾಸ್ 20 ರುಪೀಸ್. ಟೇಸ್ಟ್ ನೋಡ್ತೀನಿ. ಹಾ, ನಾನೇನಂದೆ?
ಶುಗರ್ ಕೇನ್ ಜ್ಯೂಸ್, ಶುಗರ್ ಕೇನ್ ತಗೊಂಡಿದೀವಿ.
ಹೌದಾ? ಆಗಿ ಶುಗರ್ ಕೇನ್ ಜ್ಯೂಸ್ ತಗೊಂಡಿದೀವಿ. ಇದು ಒಂದ್ ಗ್ಲಾಸ್ಗೆ 20 ರುಪೀಸ್. ಕ್ವಾಂಟಿಟಿ ಇಷ್ಟು ಕೊಡ್ತಾರೆ, ವಿತೌಟ್ ಐಸ್ ಹೇಳಿರೋದು. ಸಖತ್ತಾಗಿದೆ. ಶುಗರ್ ಕೇನ್ ಅಂದ್ರೆ ಆಬ್ವಿಯಸ್ಲಿ ಸ್ವೀಟ್ ಆಗಿರುತ್ತೆ, ಸ್ವೀಟ್ ಆಗಿ ಚೆನ್ನಾಗಿದೆ. 20 ರುಪೀಸ್ ಕೊಡ್ಬೋದು ಇಷ್ಟಕ್ಕೆ. ನೈಸ್ ಹೈಡ್ರೇಷನ್ಗೆ. ಸೊ ಇಲ್ಲಿ ಆಹಾರ ಮೇಳದ್ದು ಸ್ಟಾಲ್ಗಳಿಗಿಂತ ವಸ್ತು ಪ್ರದರ್ಶನದ ಸ್ಟಾಲ್ ತುಂಬಾ ಇದಾವೆ. ಅಂದ್ರೆ ಶಾಪಿಂಗ್ ಮಾಡೋದು. ನೀವು ಇಲ್ಲಿಗೆ ಬಂದ್ರೆ ಹಂಗೆ ಶಾಪಿಂಗ್ನು ಮಾಡ್ಬೋದು. ಸೊ ಏನೇನಿದೆ ಅಂತ ತೋರಿಸ್ತೀನಿ ಬನ್ನಿ ಹಂಗೆ.
ಸೊ ಇದು ಬೇಸಿಕಲಿ ಆಹಾರ ಮೇಳ ಅಲ್ಲ, ಆಚೆನೂ ಬೋರ್ಡಲ್ಲಿ ದೊಡ್ಡದಾಗಿ ವಸ್ತು ಪ್ರದರ್ಶನ ಅಂತಾನೆ ಹಾಕಿರೋದು. ಸೊ ಇಲ್ಲಿ ಆಹಾರ ಮೇಳಗಿಂತ ಅಂದ್ರೆ Food ಸ್ಟಾಲ್ಸ್ಗಿಂತ ಜಾಸ್ತಿ ಬೇರೆ ಬೇರೆ ಥರದ ಸ್ಟಾಲ್ ನೋಡಕ್ ಸಿಗುತ್ತೆ ನಿಮಗೆ. ಈ ಕೃಷಿಗೆ ಸಂಬಂಧಪಟ್ಟಿದ್ದ ಸ್ಟಾಲ್ಸ್ ಆಗಿರ್ಬೋದು, ಆಮೇಲೆ ಎಷ್ಟೊಂದು ವೆರೈಟೀಸ್ ಆಫ್ ಸ್ಯಾರೀಸು, ಬಟ್ಟೆ, ಆಮೇಲೆ ಸ್ಲಿಪ್ಪರ್ಸ್, ಗೊಂಬೆಗಳು, ಆಮೇಲೆ ಹೋಮ್ ಮೇಡ್ ಐಟಮ್ಸ್ ಎಷ್ಟೊಂದು, coffee powders, etcetera etcetera etcetera. So ಈ ಥರ ಐಟಮ್ಸ್ ನಿಮಗೆ ತುಂಬ ನೋಡೋಕೆ ಸಿಗುತ್ತೆ. ಸೊ ಬರೀ ನೀವು ಫುಡ್ದಷ್ಟೇ ಇಲ್ಲಿ ಅಂತ ಅಂದ್ಕೊಂಡು ಹೋಗೋ ಹಾಗಿದ್ರೆ no, it's not only food. So ನೀವು ಅಲ್ಲಿ ಹೋದಾಗ ಏನಾದರೂ ಶಾಪ್ ಕೂಡ ಮಾಡ್ಬೋದು. ನಾವು ಒಂದು ಸ್ಯಾರಿ ಎಲ್ಲ ತೊಗೊಂಡ್ವಿ, ಚೆನ್ನಾಗಿತ್ತು. ನೀವು ಒಂದ್ಸತಿ ಹೋಗಿ ಟ್ರೈ ಮಾಡಿ, ವಿಸಿಟ್ ಮಾಡಿ.
ಮಿಸ್ಟರ್ ಅಂಡ್ ಮಿಸ್ ಕಾರ್ನಲ್ಲಿ ಸಖತ್ತಾಗಿತ್ತು ಅಂತ ಇನ್ನೊಂದ್ಸತಿ ಸೆಕೆಂಡ್ ರೌಂಡ್ ಇದು. So next last question, Hassan ಲ್ಲಿ total ಆಗಿ ಇಲ್ಲಿ ಕ್ವಶನ್ ಕೇಳ್ತಿದಾರೆ, ಆ ಕಡೆ ತಿರ್ಕೊಂಡ್ಬಿಟ್ಟಿದ್ದಾರೆ, ಎಲ್ಲಿ ಕೇಳ್ಬಿಡ್ತೀನೋ ಅಂತ ಕಡೆ ತಿರ್ಕೊಂಡ್ಬಿಟ್ಟಿದ್ದಾರೆ. ಸೊ Hassan ಲ್ಲಿ ಟೋಟಲ್ ಆಗಿ ಎಷ್ಟು ತಾಲೂಕುಗಳಿದಾವೆ?
ಆಲೂರು, ಸಕಲೇಶಪುರ,
ಇದೇ ಹೇಳಿ, ನಂಬರ್ಸ್ ಅಲ್ಲಿ ಹೇಳಿ ಫಸ್ಟ್ ಎಷ್ಟು.
ಬೇಲೂರು, ಆಲೂರು, ಸಕಲೇಶಪುರ, ಬೇಲೂರು, ಅರಕಲ್ಗೂಡು, Hassan, ಅರಸೀಕೆರೆ, ಚನ್ನರಾಯಪಟ್ಟಣ, Holenarasipura correct 8. Arkalgud.
Correct. So total 8 taluk ಇದೆ. ಇವ್ರು ಟೀಚರ್ ಆಗಿರೋದ್ಕೂ ಸಾರ್ಥಕ ಆಯ್ತು. ಇವರಿಬ್ರು.
ನಾನು ಹೇಳ್ಕೊಟ್ಟಿದ್ದೀನಿ ಅಲ್ಲೋ, ಯಾವ್ಯಾವ್ದು ಅಂತ ಹೇಳ್ಕೊಟ್ಟಿದೀವಿ ನಾವು.
ನಾನ್ 7 ಅಂದೆ, 7 ಅಂದೆ, ಆದ್ರೆ ಪಾಸ್ ಮಾರ್ಕ್ಸ್ ಬಂದಿದೆ ನನ್ಗೂ. ನಾನ್ 7 ಅಂದೆ, ಯಾವ್ದ್ಯಾವ್ದು ಅಂತ ಹೇಳಿ.
ಸೊ ಟೋಟಲ್ 8 ತಾಲೂಕ್ಸ್ ಇದೆ.
ಈಗ ನಾನ್ ಲಾಸ್ಟ್ ಎಂಟನೇ ನಾನೇ ತಾನೇ ಹೇಳಿದ್ದು.
ಇಷ್ಟು ತಾಲೂಕ್ಸ್ಗಳಿದಾವೆ ಅಷ್ಟೇನೆ. ಲಾಸ್ಟ್ ಅಂಡ್ ಫೈನಲ್ ಆಗಿ ನಾವು ಮತ್ತೆ ಮಿಸ್ಟರ್ ಅಂಡ್ ಮಿಸ್ ಕಾರ್ನ್ ತಗೊಂಡ್ ತಿಂತಾ ಇದೀವಿ, ಯಾಕಂದ್ರೆ ಟೇಸ್ಟ್ ಸಖತ್ತಾಗಿದೆ ಇದು.
ಪಿರಿ ಪಿರಿ ಕಾರ್ನ್ ಅಂತ ಹೇಳು.
<laughs> ಪೆರಿ ಪೆರಿ ಮಿಕ್ಸ್ ತಗೊಂಡಿರೋದು. ಆಮೇಲೆ ಒಂದ್ ರೋಲ್ ತಗೊಂಡಿದ್ವಿ, ಅದು ಟೇಸ್ಟ್ ತುಂಬಾ ವರ್ಸ್ಟ್ ಆಗಿತ್ತು. ಸೊ ಅದೊಂದು not recommended, ಅದನ್ನ ನಾನು ಹಾಕಿರ್ತೀನಿ ವಿಡಿಯೋದಲ್ಲೇನೆ. ಅಷ್ಟೇನೆ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಡಿ. Thank you for watching. Bye bye.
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 Bye. ಅವರು.